ನಮಸ್ಕಾರ ವೀಕ್ಷಕರೇ, Ibbani ಚಾನೆಲ್ಗೆ ಸ್ವಾಗತ. ನಮ್ಮ ವಿಡಿಯೋಗಳನ್ನು ಮೊದಲ ಬಾರಿ ನೋಡುತ್ತಿದ್ದಲ್ಲಿ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ, ಲೈಕ್ ಮತ್ತು ಶೇರ್ ಮಾಡಲು ಮರೆಯದಿರಿ. ಕತೆಗಳನ್ನು ಸ್ಕಿಪ್ ಮಾಡದೆ ನೋಡಿ ಆನಂದಿಸಿ. ಕತೆಯ ಹೆಸರು ಪ್ರಾಮಾಣಿಕ. ನನಗೆ ಆಕೆಯ ಕಣ್ಣುಗಳನ್ನು ನೋಡುವುದೇ ಹಬ್ಬವಾಗಿತ್ತು. ಅವಳ ಮುಖದಲ್ಲಿನ ನೈಜತೆ ನನ್ನ ಮನಸ್ಸನ್ನು ಮುಟ್ಟಿತ್ತು. ನಾನು ಏನೇ ಕೆಲಸ ಮಾಡಿ ಮನೆಗೆ ಬಂದು ಒಳಗೆ ಕಾಲಿಟ್ಟರೆ ಅವಳದೇ ಚಿಂತೆ. ನನ್ನ ಕಣ್ಣುಗಳೆರಡು ಅವಳನ್ನೇ ಹುಡುಕಾಡುತ್ತಿತ್ತು. ಯಾವಾಗಲೂ ಸದಾ ಹಸನ್ಮುಖಿಯಾಗಿರುತ್ತಿದ್ದ ಅವಳ ಮುಖವನ್ನು ನೋಡುವುದೇ ನನಗೆ ಸಂತೋಷದ ವಿಷಯ. ಒಂದು ದಿನವೂ ಕೂಡ ಆಕೆ ನನ್ನ ಕಣ್ಣಲ್ಲಿ ಕಣ್ಣಿಟ್ಟು ಮಾತನಾಡಿರಲಿಲ್ಲ. ಅದೊಂದು ದಿನ ಅವಳ ಜೀವನದ ಸತ್ಯ ಘಟನೆಗಳನ್ನು ನನ್ನೊಂದಿಗೆ ಮುಚ್ಚಿಡದೆ ಎಲ್ಲವನ್ನು ತಿಳಿಸಿದಾಗ ನನಗೆ ಆಕಾಶವೇ ಕಳಚಿ ಬಿದ್ದಂತಾಗಿತ್ತು. ಅವಳ ಜೀವನದಲ್ಲಿನ ದುರ್ಘಟನೆಗಳನ್ನು ಕೇಳಿ ನನಗೆ ಏನೂ ಮಾಡಲಾಗಲಿಲ್ಲ. ಮನಸ್ಸಿನೊಳಗೆ ತುಂಬ ನೊಂದುಕೊಳ್ಳುತ್ತಿದ್ದೆ. ನಾನು ಹೇಳೋದಕ್ಕೆ ಮರೆತಿದ್ದೆ. ಈಗ ನಾನು ಹೇಳುತ್ತಿರುವ ವಿಷಯ ಬೇರೆ ಯಾರದೂ ಅಲ್ಲ, ನನ್ನ ಅಣ್ಣನ ಹೆಂಡತಿಯದ್ದು. ಅಂದರೆ ಸಂಬಂಧದಲ್ಲಿ ಆಕೆ ನನ್ನ ಅತ್ತಿಗೆ. ಆದರೂ ಆಕೆಯೊಂದಿಗೆ ನನಗೆ ಯಾವ ರೀತಿಯ ಸೆಳೆತವಿತ್ತು ನಾ ಕಾಣೆ. ನಮ್ಮ ಮನೆಯಲ್ಲಿ ನಾನು ಮತ್ತು ನನ್ನ ಅಣ್ಣ, ಒಬ್ಬ ಸಣ್ಣ ತಂಗಿ, ಅಪ್ಪ ಅಮ್ಮನೊಂದಿಗೆ ವಾಸ ಮಾಡುತ್ತಿದ್ದೆವು. ನನ್ನ ಅಣ್ಣ ಅಪ್ಸರ ಎಂಬಾಕೆಯನ್ನು ವಿವಾಹವಾಗಿದ್ದ. ಹೆಸರಿಗೆ ತಕ್ಕಂತೆ ಆಕೆ ಅಪ್ಸರೆಯಂತೆ ಇದ್ದಳು. ಅವರಿಬ್ಬರ ವಿವಾಹವಾಗಿ ಈಗ ತಾನೇ 2 ತಿಂಗಳಾಗಿತ್ತು. ಆದರೆ ದಿನವೂ ಅವರ ಕೋಣೆಯಿಂದ ಜಗಳ, ಬೈಗುಳ, ಕಣ್ಣೀರು ಕೇಳುತ್ತಿತ್ತು. ಅಪ್ಸರಾ ಅತ್ತಿಗೆ ಎಷ್ಟು ಸುಂದರಿಯಾಗಿದ್ದರೂ ಅಷ್ಟೇ ಜವಾಬ್ದಾರಿಯುತವಾಗಿ ಕುಟುಂಬವನ್ನು ಸಾಗಿಸುತ್ತಿದ್ದರು. ವಿವಾಹವಾಗಿ ಆಗಲೇ 2 ತಿಂಗಳಾದರೂ ಅಪ್ಪ ಅಮ್ಮನನ್ನು ನನ್ನ ಸ್ವಂತ ತಂದೆ ತಾಯಿಯಂತೆ ನೋಡಿಕೊಳ್ಳುತ್ತಿದ್ದರು. ಇಷ್ಟೆಲ್ಲ ಒಳ್ಳೆಯವರಾಗಿದ್ದರೂ ಅವರ ಜೀವನದಲ್ಲಿ ನೆಮ್ಮದಿ ಇರುತ್ತಿರಲಿಲ್ಲ. ರಾತ್ರಿಯಾದರೆ ಸಾಕು, ಅಣ್ಣ ರೂಮಿಗೆ ಬಂದ ತಕ್ಷಣ ಇಬ್ಬರ ನಡುವೆ ಜೋರಾದ ಜಗಳ ನಡೆಯುತ್ತಿತ್ತು. ಅಣ್ಣ ಮತ್ತು ಅತ್ತಿಗೆ ಒಬ್ಬರಿಗೊಬ್ಬರು ಇಷ್ಟಪಡುತ್ತಿರಲಿಲ್ಲ ಅನ್ನಿಸುತ್ತೆ. ಅಪ್ಸರಾ ಅತ್ತಿಗೆ ಯಾವುದರಲ್ಲೂ ಕಮ್ಮಿ ಇರಲಿಲ್ಲ. ಚಲನಚಿತ್ರದ ನಟಿಯರು ಅವರ ಹಿಂದೆ ನಿಲ್ಲಬೇಕಿತ್ತು, ಅಷ್ಟೊಂದು ಸುಂದರಿಯಾಗಿದ್ದರು. ನೈಜ ಸೌಂದರ್ಯ ಕೂಡ. ಆದರೂ ಕೂಡ ಅಣ್ಣ ಅವರಿಂದ ತೃಪ್ತಿ ಹೊಂದಿರಲಿಲ್ಲ. ಯಾವಾಗಲೂ ಜಗಳವಾಡುತ್ತಿದ್ದ. ಅವರ ಸಹಜ ಸೌಂದರ್ಯಕ್ಕೆ ನಾನು ಕೂಡ ಆರಾಧಿಸುತ್ತಿದ್ದೆ. ನನ್ನ ಅಣ್ಣ ಸಾಧಾರಣದ ಜೀವನ ನಡೆಸುತ್ತಿದ್ದ. ಬಹುಶಃ ಅಪ್ಸರಾ ಅತ್ತಿಗೆ ಅಣ್ಣನೊಂದಿಗೆ ದಾಂಪತ್ಯ ಜೀವನದಲ್ಲಿ ಸಂತೋಷವಾಗಿರಲಿಲ್ಲ ಅನ್ನಿಸುತ್ತದೆ. ದಿನವೂ ಅಣ್ಣ ಅತ್ತಿಗೆಗೆ ಸರಿಯಾಗಿ ಹೊಡೆಯುತ್ತಿದ್ದ. ಕೆಲವೊಂದು ರಾತ್ರಿಗಳಲ್ಲಿ ಅತ್ತಿಗೆಯ ಅಳು ಕೇಳಿಸುತ್ತಿತ್ತು.
ನನ್ನ ಅಣ್ಣನಿಗೆ ಅತ್ತಿಗೆಯ ಸೌಂದರ್ಯ ಕಾಣುತ್ತಲೇ ಇರಲಿಲ್ಲ. ಕೆಲವೊಮ್ಮೆ ನನಗೆ ಅನ್ನಿಸುತ್ತಿತ್ತು, ಅತ್ತಿಗೆ ನನ್ನ ಜೀವನದಲ್ಲಿ ಬಂದಿರುತ್ತಿದ್ದರೆ ಅವರನ್ನು ರಾಣಿಯಂತೆ ನೋಡಿಕೊಳ್ಳುತ್ತಿದ್ದೆ. ಈ ರೀತಿ ನಾನು ಆಗ್ರಹಿಸುವುದು ತಪ್ಪು. ಆದರೂ ಅವರ ಸೌಂದರ್ಯ ನನ್ನನ್ನು ಹುಚ್ಚು ಹಿಡಿಸಿತ್ತು. ಏನೇ ಆಗಲಿ ಈ ವಿಷಯವನ್ನು ತಾಯಿಯೊಂದಿಗೆ ತಿಳಿಸಲೇಬೇಕು ಎಂದು ನಿರ್ಧರಿಸಿಕೊಂಡು, ಅಮ್ಮ, ಅಣ್ಣ ಅತ್ತಿಗೆಯ ರೂಮಿನಿಂದ ರಾತ್ರಿಯಾದರೆ ಸಾಕು ಯಾವಾಗಲೂ ಜಗಳ, ಬೈಗುಳ, ಅಳು ಕೇಳಿಸುತ್ತಿರುತ್ತದೆ. ಅಣ್ಣ ಅತ್ತಿಗೆಗೆ ತುಂಬ ಹಿಂಸೆ ನೀಡುತ್ತಿದ್ದಾನೆ ಅನ್ನಿಸುತ್ತೆ. ಅವರಿಬ್ಬರ ದಾಂಪತ್ಯ ಜೀವನ ಸರಿ ಇಲ್ಲ ಅನ್ನಿಸುತ್ತೆ ಅಮ್ಮ ಎನ್ನುವಾಗ ತಾಯಿಯು, ಹೋಗಲಿ ಬಿಡು ರಾಕೇಶ್, ಅದರ ಬಗ್ಗೆ ನೀನು ತಲೆ ಬಿಸಿ ಮಾಡಬೇಡ. ಗಂಡ ಹೆಂಡತಿ ಅಂದರೆ ಜೀವನದಲ್ಲಿ ಇದೆಲ್ಲವೂ ಇದ್ದದ್ದೇ. ನಾವು ಅವರಿಬ್ಬರ ಮಧ್ಯೆ ಹೋಗಬಾರದು. ಹಾಗೆ ಇಲ್ಲಿ ನಡೆಯುತ್ತಿರುವುದನ್ನು ಸಂಬಂಧಿಕರಲ್ಲಿ ಯಾರೊಂದಿಗೂ ತಿಳಿಸಲು ಹೋಗಬೇಡ ಎಂದು ತಿಳಿಸುವರು. ಆದರೆ ನಾನು ಸಣ್ಣವನಿದ್ದಾಗಲೇ ಎಲ್ಲರ ಕಷ್ಟಕ್ಕೆ ಹೋಗಿ ನಿಲ್ಲುವವನಾಗಿದ್ದೆ. ಯಾರೇ ನನ್ನೊಂದಿಗೆ ಕಷ್ಟ ಎಂದು ಬಂದರೆ ಅವರ ಪರ ನಿಂತು ಅವರಿಗೆ ನ್ಯಾಯ ದೊರಕಿಸಿಕೊಡುತ್ತಿದ್ದೆ. ಹೀಗಿರುವಾಗ ನಮ್ಮ ಮನೆಯಲ್ಲಿ ಇಂತಹ ಪರಿಸ್ಥಿತಿ ಉಂಟಾದಾಗ ಕಣ್ಣು ಮುಚ್ಚಿ ಕೂರಲು ನನ್ನಿಂದ ಸಾಧ್ಯವಾಗುತ್ತಿರಲಿಲ್ಲ. ಅದೊಂದು ದಿನ ನನ್ನಿಂದ ಸಾಧ್ಯವಾಗಲಿಲ್ಲ ಇದೆಲ್ಲವನ್ನು ನೋಡಿಯೂ ನೋಡದವರಂತೆ ಇರಲು. ನನ್ನ ಅಣ್ಣನೊಂದಿಗೆ ಈ ವಿಷಯದ ಬಗ್ಗೆ ಕೇಳಿಯೇ ಬಿಟ್ಟೆ. ಅಣ್ಣ, ನಿನ್ನ ಮತ್ತು ಅತ್ತಿಗೆಯ ನಡುವೆ ದಿನವೂ ಜಗಳ ನಡೆಯುತ್ತಿರುತ್ತದೆ, ಯಾವ ಕಾರಣಕ್ಕಾಗಿ ಎನ್ನುವಾಗ ಅದಕ್ಕೆ ಅಣ್ಣ ಕೆಲವೊಂದು ವಿಷಯ ನಿನಗೆ ಏನು ಅರ್ಥವಾಗೋದಿಲ್ಲ ರಾಕೇಶ್. ಕೆಲವರು ಎಲ್ಲದಕ್ಕೂ ಅರ್ಹತೆ ಹೊಂದಿರುವುದಿಲ್ಲ, ಹಾಗೆಯೇ ನಿನ್ನ ಅತ್ತಿಗೆ ಕೂಡ ಕೆಲವೊಂದು ವಿಷಯದಲ್ಲಿ ಆಕೆ ನಿಜಕ್ಕೂ ಸ್ವಾರ್ಥಿ ಎಂದಷ್ಟೇ ತಿಳಿಸುವರು. ಅಣ್ಣನ ಆ ಕೋಪದ ಮಾತುಗಳನ್ನು ಕೇಳಿ ನನಗೆ ಇನ್ನೂ ಮಾತು ಮುಂದುವರೆಸಲು ಸಾಧ್ಯವಾಗಲಿಲ್ಲ. ಅದೊಂದು ರಾತ್ರಿ ನಾನು ಹಾಸಿಗೆಯಲ್ಲಿ ಮಲಗಿದ್ದೆ. ಅಷ್ಟರಲ್ಲಿ ನನ್ನ ರೂಮಿಗೆ ಯಾರೋ ಬಂದಂತೆ ಎನ್ನಿಸಿತು. ಕಾಲಿನ ಗೆಜ್ಜೆ ಶಬ್ದ ಕೇಳಿಸಿದಾಗ ಇದು ಅಪ್ಸರಾ ಅತ್ತಿಗೆ ಅಂತಲೇ ದೃಢವಾಗಿತ್ತು. ಕೂಡಲೇ ನಾನು ಎದ್ದು ಕುಳಿತು ಲೈಟ್ ಆನ್ ಮಾಡಿದಾಗ ನನ್ನ ಪಕ್ಕದಲ್ಲಿಯೇ ಅತ್ತಿಗೆ ಬಂದು ಕುಳಿತಿದ್ದರು. ನಾನು ಶರ್ಟ್ ಧರಿಸಿರಲಿಲ್ಲ. ಅವರನ್ನು ನೋಡಿ ನನ್ನ ದೇಹ ಒಮ್ಮೆಲೆ ಕಂಪಿಸಿತ್ತು. ನನಗೆ ತಿಳಿಯದಂತೆ ನನ್ನ ದೇಹವಿಡೀ ಬೆವರಿತ್ತು.
ಅತ್ತಿಗೆಯು ನನ್ನನ್ನು ನೋಡುತ್ತಲೇ ಕಣ್ಣೀರಿಡಲು ಶುರು ಮಾಡಿದ್ದರು. ಅತ್ತಿಗೆ, ನೀವು ಓಕೆ ತಾನೇ? ಈ ಮಧ್ಯರಾತ್ರಿಯಲ್ಲಿ ಬಂದು ಯಾವ ಕಾರಣಕ್ಕಾಗಿ ಕಣ್ಣೀರು ಸುರಿಸುತ್ತಿದ್ದೀರಾ ಎಂದು ಕೇಳುವಾಗ, ನಿಮ್ಮ ಅಣ್ಣ ನನ್ನನ್ನು ಹೊಡೆದು ರೂಮಿನಿಂದ ಹೊರಹಾಕಿದ್ದಾರೆ. ಇದನ್ನೆಲ್ಲ ಕೇಳುತ್ತಲೇ ನನಗೆ ತಲೆ ತಿರುಗಿದಂತಾಗಿತ್ತು. ಅಲ್ಲ, ನನ್ನ ಅಣ್ಣ ಇಷ್ಟೊಂದು ಕ್ರೂರಿಯಾಗಿ ಬಿಟ್ಟನಾ ಎಂದು ಮನಸ್ಸಿನಲ್ಲಿಯೇ ಯೋಚಿಸುತ್ತಾ, ಹೌದು ಅತ್ತಿಗೆ, ನಾನು ಕೆಲವು ದಿನಗಳಿಂದ ನೋಡುತ್ತಿದ್ದೇನೆ. ದಿನವೂ ರಾತ್ರಿಯಾದರೆ ಸಾಕು ಅಣ್ಣ ಮತ್ತು ನಿಮ್ಮ ಮಧ್ಯೆ ಜಗಳ ಶುರುವಾಗುತ್ತಿತ್ತು. ನಿಮ್ಮ ಕಣ್ಣೀರು ಅಳು ಕೇಳಿಸಿ ನನಗೆ ನಿಜಕ್ಕೂ ತುಂಬ ಬೇಸರ ಎನ್ನಿಸುತ್ತಿತ್ತು. ನಿಜಕ್ಕೂ ಅಣ್ಣ ನಿಮ್ಮೊಂದಿಗೆ ಯಾವ ಕಾರಣಕ್ಕಾಗಿ ಈ ರೀತಿ ವರ್ತಿಸುತ್ತಿದ್ದಾನೆ? ಸಣ್ಣದರಿಂದಲೂ ನಾನು ಅವನನ್ನು ನೋಡುತ್ತಾ ಬೆಳೆದಿದ್ದೇನೆ. ಅವರಲ್ಲಿ ಅಂತಹ ಕ್ರೂರತನ ಇಲ್ಲ. ಹಾಗಿದ್ದರೂ ನಿಮ್ಮ ಮೇಲೆ ಅವನಿಗೆ ಯಾವ ಕಾರಣಕ್ಕಾಗಿ ಇಂತಹ ಕೋಪ ಎಂದು ಕೇಳುವನು. ಅಪ್ಸರ ಅದು ಯಾವುದರ ಬಗ್ಗೆ ರಾಕೇಶನೊಂದಿಗೆ ಮಾತನಾಡುವುದಿಲ್ಲ. ಅತ್ತಿಗೆ ಅಣ್ಣನನ್ನು ತುಂಬ ಹೆದರುತ್ತಿದ್ದರು. ನಾನು ಭರವಸೆ ನೀಡಿದ್ದೆ, ಯಾವುದೇ ಕಾರಣಕ್ಕೂ ಅಣ್ಣ ನಿಮ್ಮ ಮೇಲೆ ಕೈ ಮಾಡದಂತೆ ನಾನು ನೋಡಿಕೊಳ್ಳುತ್ತೇನೆ ಎನ್ನುವಾಗ ಅತ್ತಿಗೆಯು ನನ್ನ ಮೇಲಿನ ಭರವಸೆಯಿಂದ ನನ್ನೊಂದಿಗೆ ಮಾತು ಪಡೆದುಕೊಂಡು ಆ ರಹಸ್ಯವನ್ನು ತಿಳಿಸಿದರು. ಅದೇನೆಂದರೆ ರಾಕೇಶನ ಅಣ್ಣನಿಗೆ ಗಂಡನಾಗುವ ಅರ್ಹತೆ ಇಲ್ಲ. ಈ ಕೊರತೆ ಮೊದಲಿನಿಂದಲೂ ಇತ್ತು. ಇದನ್ನು ಅಣ್ಣ ಯಾರೊಂದಿಗೂ ತಿಳಿಸಿರಲಿಲ್ಲ. ವಿವಾಹವಾದ ಮೊದಲ ರಾತ್ರಿಗೆ ಅಣ್ಣನ ಈ ಗುಟ್ಟು ನನಗೆ ತಿಳಿದಿತ್ತು. ಅತ್ತಿಗೆಯ ಈ ಮಾತನ್ನು ಕೇಳಿ ನಾನು ನಿಜಕ್ಕೂ ಹೌಹಾರಿದೆ. ಅಷ್ಟಕ್ಕೂ ನನ್ನ ಅಣ್ಣನಲ್ಲಿ ಯಾವ ಕೊರತೆ ಇದೆ ಎಂದು ಕೇಳಿದಾಗ, ನಿನ್ನ ಅಣ್ಣ ಯಾವುದೇ ಕಾರಣಕ್ಕೂ ಒಬ್ಬ ತಂದೆಯಾಗಲಾರ, ಒಬ್ಬ ಒಳ್ಳೆಯ ಗಂಡ ಆಗಲಾರ. ಈ ಎಲ್ಲ ಕಾರಣಕ್ಕಾಗಿ ಅಣ್ಣ ದಿನವೂ ನನ್ನನ್ನು ಹೊಡೆದು ಬಡೆದು ಮಾಡುತ್ತಿದ್ದರು. ಅವರ ಈ ರಹಸ್ಯವನ್ನು ನಾನು ಯಾರೊಂದಿಗಾದರೂ ತಿಳಿಸಿದರೆ ಎಂಬ ಸಂಶಯ. ನನಗೆ ಜೀವನದಲ್ಲಿ ಮಕ್ಕಳಾಗದಿದ್ದರೆ ನಾನು ಜೀವಿಸಿ ಯಾವ ಫಲವಿದೆ ಎಂದು ಕಣ್ಣೀರಿಡುವರು ಅತ್ತಿಗೆ. ನನ್ನ ಜೀವನವಂತೂ ಮುಗಿದು ಹೋದ ಕತೆ. ತವರು ಮನೆಗೆ ಹೋಗುವಂತಿಲ್ಲ. ಅಲ್ಲಿಯೂ ಬೆಳೆದು ನಿಂತಿರುವ ನನ್ನ ತಂಗಿ ಇದ್ದಾಳೆ. ನಾನು ಮನೆಗೆ ಹೋಗಿ ಸೇರಿಕೊಂಡರೆ ನನ್ನ ತಂಗಿಗೆ ವರ ಸಿಗಲಾರ. ಇಂತಹ ಪರಿಸ್ಥಿತಿಯಲ್ಲಿ ನಾನು ಎಲ್ಲಿಗೆ ಹೋಗಲಿ, ಒಂದು ತೋಚುತ್ತಿಲ್ಲ ಎಂದು ಕಣ್ಣೀರಿಡುವಳು ಅಪ್ಸರ. ಒಬ್ಬ ಹೆಣ್ಣಿನ ಜೀವನ ಅತ್ತೆ ಮನೆಯಲ್ಲಿ ಶುರುವಾಗುತ್ತದೆ. ಅತ್ತೆ ಮನೆಯಲ್ಲಿ ಗಂಡನೇ ಸರಿಯಿಲ್ಲದಿದ್ದರೆ ಜೀವನ ನರಕ. ಅತ್ತಿಗೆಯ ಮಾತುಗಳನ್ನೆಲ್ಲ ಕೇಳಿ ನನಗೆ ನನ್ನ ಅಣ್ಣನ ಬಗ್ಗೆ ನಿಜಕ್ಕೂ ಕೋಪ ಬಂದಿತ್ತು. ಅವನ ತಪ್ಪನ್ನು ಮುಚ್ಚಿಡಲು ಅತ್ತಿಗೆಯನ್ನು ಬಲುಪಶು ಮಾಡುತ್ತಿದ್ದ. ಇದನ್ನೆಲ್ಲ ನೋಡದವನಂತೆ ನಾನು ಹೇಗಿರಲಿ? ಅತ್ತಿಗೆಯು ನನ್ನ ಮೇಲಿನ ಗೌರವದಿಂದ ನನ್ನೊಂದಿಗೆ ಸಹಾಯ ಕೇಳಲು ಬಂದಿದ್ದಾರೆ. ಹೀಗಿರುವಾಗ ಅವರಿಗೆ ನಾನು ಸಹಾಯ ಮಾಡಲೇಬೇಕು ಎಂದುಕೊಂಡೆ.
ಕೊನೆಗೆ ಅತ್ತಿಗೆಯೊಂದಿಗೆ, ನೀವೇನೂ ಭಯಪಡಬೇಡಿ, ಇದಕ್ಕೆಲ್ಲ ಒಂದು ಪರಿಹಾರವನ್ನು ನಾನು ಕಂಡುಹಿಡಿಯುವೆ, ಈಗ ನೀವು ನಿದ್ದೆ ಮಾಡಿ ಎಂದು ಅವರನ್ನು ಕಳುಹಿಸಿ ರಾತ್ರಿ ಇಡೀ ಯೋಚಿಸುತ್ತಾ ಮಲಗಿದ್ದೆ. ಎಲ್ಲವನ್ನು ಯೋಚಿಸಿ ನಾನು ಒಂದು ಗಟ್ಟಿ ನಿರ್ಧಾರಕ್ಕೆ ಬಂದಿದ್ದೆ. ಮಾರನೇ ದಿನ ಎದ್ದವನೇ ಅಣ್ಣ ಕೆಲಸಕ್ಕೆ ಹೋಗುವುದನ್ನು ನೋಡಿ ಅತ್ತಿಗೆಯ ಬಳಿ ಹೋಗಿ, ಅತ್ತಿಗೆ, ನಾನು ನಿಮ್ಮನ್ನು ತುಂಬ ಪ್ರೀತಿಸುತ್ತಿದ್ದೇನೆ. ನಿಮ್ಮ ಸಹಜ ಸೌಂದರ್ಯ ನನ್ನ ನಿದ್ದೆ ಕೆಡಿಸಿದೆ. ನಿಮಗೆ ನನ್ನನ್ನು ವಿವಾಹವಾಗಿ ಒಳ್ಳೆಯ ಜೀವನ ನಡೆಸಬಹುದು ಎನ್ನುವಾಗ ಇದನ್ನೇ ಕಾಯುತ್ತಿದ್ದ ಅಪ್ಸರ, ರಾಕೇಶ್, ಅದು ಅಷ್ಟೊಂದು ಸುಲಭವಲ್ಲ, ನಿಮ್ಮ ಅಣ್ಣ ಯಾವುದೇ ಕಾರಣಕ್ಕೂ ವಿಚ್ಛೇದನ ನೀಡಲಾರ ಎನ್ನುವಳು. ನೀವು ಅದರ ಬಗ್ಗೆ ತಲೆ ಕೆಡಿಸಿಕೊಳ್ಳಬೇಡಿ ಅತ್ತಿಗೆ, ಅದಕ್ಕೆಲ್ಲ ಪರಿಹಾರ ನಾನು ಕಂಡುಹಿಡಿಯುತ್ತೇನೆ ಎನ್ನುವನು. ಮಾರನೇ ದಿನ ತನ್ನ ಅಣ್ಣ ಕೆಲಸಕ್ಕೆ ಎಂದು ಹೊರಟು ನಿಂತಾಗ ಅವನಿಗೆ ತಿಳಿಯದಂತೆ ಅವನ ತಿಂಡಿಯ ಡಬ್ಬಿಗೆ ವಿಷ ಬೆರೆಸಿದ ರಾಕೇಶ್. ಇದೊಂದು ತಿಳಿಯದ ರಾಕೇಶನ ಅಣ್ಣ ಮಧ್ಯಾಹ್ನದ ಸಮಯಕ್ಕೆ ಆ ಊಟವನ್ನು ತಿಂದು ಮುಗಿಸಿದಾಗ ವಿಷ ಏರಿತ್ತು. ಕೂಡಲೇ ಆತನನ್ನು ಆಸ್ಪತ್ರೆಗೆ ಸಾಗಿಸುವರು. ಮನೆಯಲ್ಲಿ ಎಲ್ಲರೂ ಗಾಬರಿಯಿಂದ ಆಸ್ಪತ್ರೆಗೆ ಧಾವಿಸಿರುವರು. ಆದರೆ ಅಣ್ಣನ ದೇಹವಿಡೀ ವಿಷ ಏರಿದ್ದರಿಂದ ಆತ ಅಸುನೀಗಿದ್ದ. ಎಲ್ಲರ ದುಃಖ ಹೇಳತೀರದು. ನನ್ನ ಕಣ್ಣಲ್ಲಿಯೂ ಕಣ್ಣೀರು ಸುರಿದಿತ್ತು. ಎಷ್ಟೇ ಆಗಲಿ ಆತ ನನ್ನ ಅಣ್ಣನಾಗಿದ್ದ. ಆದರೆ ಏನು ಮಾಡೋದು, ಅವನ ಕ್ರೂರ ಮನಸ್ಸಿನಿಂದ ಅತ್ತಿಗೆಯನ್ನು ದಿನವೂ ಹಿಂಸೆ ನೀಡುತ್ತಿರೋದನ್ನು ನನ್ನಿಂದ ನೋಡಲು ಸಾಧ್ಯವಾಗುತ್ತಿರಲಿಲ್ಲ. ಆದ್ದರಿಂದ ಈ ಗಟ್ಟಿ ನಿರ್ಧಾರಕ್ಕೆ ಬಂದಿದ್ದೆ. ಕೊನೆಗೂ ಅಣ್ಣನ ಅಂತ್ಯ ಸಂಸ್ಕಾರಗಳೆಲ್ಲವೂ ನಡೆದು ಮನೆಯಲ್ಲಿ ಎಲ್ಲರೂ ಕಳೆದು ಹೋದಂತೆ ಮೂಕರಾಗಿದ್ದರು. ಅತ್ತಿಗೆ ಏನೊಂದೂ ಮಾತನಾಡದೆ ರೂಮಿನಲ್ಲಿಯೇ ಇದ್ದು ಬಿಡುತ್ತಿದ್ದರು. ಮುಂದುವರಿಯುತ್ತದೆ. ಈ ಕಥೆಯ ಮುಂದಿನ ಸಂಚಿಕೆಯನ್ನು ಮುಂದಿನ ವಿಡಿಯೋದಲ್ಲಿ ಪ್ರಕಟಿಸಲಾಗುವುದು. ಪ್ರಿಯ ವೀಕ್ಷಕರೇ, ನಮ್ಮ ಈ ಕತೆ ಇಷ್ಟವಾಗಿದೆ ಎಂದು ಭಾವಿಸುತ್ತೇವೆ. ನಮ್ಮ ಚಾನೆಲ್ಗೆ ತಪ್ಪದೇ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿರುವ ಬೆಲ್ಲೈಕನನ್ನು ಪ್ರೆಸ್ ಮಾಡಿ. ಧನ್ಯವಾದಗಳು.